ಸ್ಥಳ ದೇವಾಲಯ. ಆ ದೇವಾಲಯ ನೆಮ್ಮದಿಯಿಂದ ನಾವೆಲ್ಲ ಪ್ರಾರ್ಥನೆಯನ್ನ ಮಾಡಬೇಕು. ಸೊ ನೀವೆಲ್ಲ ಪ್ರಾರ್ಥನೆ ಮಾಡಲಿಕ್ಕೆ ಧರ್ಮಸಭೆಗೆ ಬಂದಿದ್ದೀರಿ, ಅದು ನಿಮ್ಮ ತಲೆಯಲ್ಲಿರಬೇಕು. ಯುವಕರು ಆಸೆಗಳಿರ್ತದೆ, ನೆಮ್ಮದಿ ಇದ್ರೆ ಮಾತ್ರ ನೀವೇನಾದ್ರು ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ. ಇದು ನಿಮ್ಮ ತಲೆಯಲ್ಲಿ ಇರಬೇಕು ಅಂತೇಳಿ ತಮ್ಗೆಲ್ಲ ಮೊದಲು ಕೈ ಮುಗಿದು ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ವೇದಿಕೆಯಲ್ಲಿರುವಂತ ಎಲ್ಲ ನನ್ನ ಗುರು ಹಿರಿಯರ ಪಾದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಮೊದಲು ಬಯಸ್ತಾ ಇದ್ದೇನೆ. ಮಾನ್ಯ ಸಿದ್ದರಾಜ ಸ್ವಾಮಿಯವರು ಇಲ್ಲಿ ಒಂದು ದೊಡ್ಡ ಧರ್ಮದ ಕ್ಷೇತ್ರ, ಪುಣ್ಯ ಕ್ಷೇತ್ರವನ್ನು ಸ್ಥಾಪನೆ ಮಾಡಿದ್ದಾರೆ. ಹಿಂದೆ ಕೂಡ ನಾನು ಬಂದಿದ್ದೆ. ಈಗ ನಮ್ಮ KH ಮುನಿಯಪ್ಪನವರು 100 ಫೋನ್ ಮಾಡಿರ್ಬೇಕು, ಬರಲೇಬೇಕು ಬರಲೇಬೇಕು ಅಂತೇಳಿ ಒತ್ತಾಯ ಮಾಡಿ ಅವರು ಮತ್ತು ನಮ್ಮ ಶ್ರೀನಿವಾಸ್ ಅವರು ಇಬ್ಬರು ಸೇರಿ ನನ್ನನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಬಹಳ ಸಂತೋಷ. ದೇವಿ ಮತ್ತು ವಿಶೇಷವಾಗಿ ನಮ್ಮ ಶನೇಶ್ವರ, ಶನೇಶ್ವರ ಅಂದ್ರೆ ಎಲ್ಲರೂ ಕೂಡ ಒಂದು ದೊಡ್ಡ ಶಕ್ತಿ ದೇವರು, ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ಇವತ್ತು ವೇದಿಕೆಯಲ್ಲಿ ಎಲ್ಲ ಹಿರಿಯ ಸ್ವಾಮಿಗಳೆಲ್ಲ ಕೂಡ ಇದ್ದಾರೆ. ಎಲ್ಲರ ಹೆಸರನ್ನ ತೆಗೆದುಕೊಳ್ಳಿಕ್ಕೆ ಬಹಳ ಕಷ್ಟ ಆಗುವುದೇನಿಲ್ಲ. ಮಂತ್ರಿಗಳು, ಶಾಸಕರು ಎಲ್ಲರೂ ಕೂಡ ಇದ್ದಾರೆ. ಎಲ್ಲ ಮಂತ್ರಿಗಳು ಬಹಳ ಜನ ಕೂಡ ಬಂದು ಹೋಗಿದ್ದಾರೆ ಅಂತ ಹೇಳಿ ವಿಚಾರ ತಿಳಿತು. ಇವತ್ತು ಇಂಥ ದೊಡ್ಡ ಕಾರ್ಯಕ್ರಮವನ್ನು ತಾವೆಲ್ಲ ನೆರವೇರಿಸಿದ್ದೀರಿ. ಹೋಮ ಹವನ ಕೂಡ ಇವತ್ತು ಬಹಳ ಚೆನ್ನಾಗಿ ಇಲ್ಲಿ ನಡೀತು ಅಂತೇಳಿ ನನಗೆ ತಿಳಿದು ಬಹಳ ಸಂತೋಷ ಆಯಿತು. ಇವತ್ತು ದೇವರು ನಮ್ಗೆ ಕೊಟ್ಟಿರೋದು ಒಂದೇ, ಒಂದು ಕೊಟ್ಟು ಹೋಗೋದು, ಇಲ್ಲ ಅಂದ್ರೆ ಇನ್ನೊಂದು ಬಿಟ್ಟು ಹೋಗೋದು, ತೆಗೆದುಕೊಂಡು ಹೋಗುವಂಥದ್ದು ಏನೂ ಇಲ್ಲ. ಇವತ್ತು ಈ ದೇವಾಲಯ ಬಹಳ ಚೆನ್ನಾಗಿ ನಡೀತಾ ಇದೆ. ಸೊ ಈ ಮಠ ಆಸ್ತಿ ಸ್ವಾಮಿಗಳದಲ್ಲ, ಈ ಮಠ ನಿಮ್ಮದು. ಮನೆ ಹುಷಾರೋ ಮಠ ಹುಷಾರೋ ಅಂತೇಳಿ ನಿಮ್ಗೆಲ್ಲ ಹಿರಿಯರೆಲ್ಲ ಹೇಳ್ಕೊಟ್ಟಿದ್ದಾರೆ. ಹಂಗೆ ನಿಮ್ಮ ದೇವಾಲಯ, ನಿಮ್ಮ ಮಠವನ್ನ ತಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕು. ನಾನು ಸನ್ಮಾನ ಮಾಡಿಸ್ಕೊಂಡು ಕಿರೀಟ ಹಾಸ್ಕೊಳ್ಳಿಕ್ಕೆ ನಾನು ಇಲ್ಲಿ ಬರಲಿಲ್ಲ. ಈ ಮಠದ ಜೊತೆಲಿ ಮತ್ತು ನಿಮ್ಮ ಜೊತೆಲಿ ಈ DK Shivakumar ಇದ್ದಾನೆ ಅಂತ ಹೇಳಲಿಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ.
ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಈ ಅವಕಾಶವನ್ನ ನಾವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದು ಬಹಳ ಮುಖ್ಯ. ಒಂದು ಇತಿಹಾಸ, ನಮ್ಮ ಸಂಪ್ರದಾಯ, ಈ ದೇಶದ ಸಂಸ್ಕೃತಿ, ಇದು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತು ಹೇಳ್ತಾರೆ, ಇತಿಹಾಸವನ್ನ ಮರ್ತವನು ಇತಿಹಾಸವನ್ನ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಹಂಗೆ ನೀವು ನಾವೆಲ್ಲ ಒಂದು ನಂಬಿಕೆ ಮೇಲೆ ಇಲ್ಲಿ ನಾವು ಸೇರಿದ್ದೇವೆ. ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ. ಇದು ನಾವೆಲ್ಲ ಗಮನದಲ್ಲಿ ಇಟ್ಕೊಂಡಿರ್ಬೇಕು. ಬೇರಿಲ್ಲ ಅಂತಂದ್ರೆ ಮರ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ನಂಬಿಕೆ ಇಲ್ಲ ಅಂದ್ರೆ ನಮ್ಮ ನಮ್ಮ ಧರ್ಮದಲ್ಲಿ, ನಮ್ಮ ನಮ್ಮ ಆಚರಣೆಯಲ್ಲಿ ನೆಮ್ಮದಿಗೋಸ್ಕರ ನಾವು ನಮ್ಮ ಅನೇಕ ವಿಚಾರಗಳನ್ನ ನಾವು ನಂಬ್ಕೊಂಡು ನಾವು ಬದುಕ್ತಾ ಇದ್ದೇವೆ. ಈಗ ನಾನು ಇಲ್ಲಿ ನನ್ನ ಕೈಯಲ್ಲಿ ಶ್ರೀಗಳು, ಮಂತ್ರಿಗಳು ಎಲ್ಲ ಸೇರಿ ನನ್ನ ಕೈಯಲ್ಲಿ ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿಸಿದ್ರು. ಇನ್ನ ನೋಡಿ, 5 ಬತ್ತಿ ಕೂಡ ಉರಿತಾ ಇದೆ, ಅಂದ್ರೆ ಜ್ಯೋತಿ ಬೆಳಗ್ತಾ ಇದೆ. ಬತ್ತಿ ನೀವು ಬತ್ತಿನ ನಿಮ್ ಕಣ್ಣು ಕಾಣ್ತಾ ಇಲ್ಲ, ಇಲ್ಲ ಎಣ್ಣೆನೂ ಕೂಡ ಕಾಣ್ತಾ ಇಲ್ಲ. ಅವ್ಯಾದ್ರೆ ಜ್ಯೋತಿ ಮಾತ್ರ ಕಾಣ್ತಾ ಇದೆ. ಎಣ್ಣೆ ಬೇರೆ, ಬತ್ತಿ ಬೇರೆ, ಆದ್ರೆ ಕೊನೆ ಕಾಣ್ತಾ ಇರೋದು. ನಾನು ಹೇಳ್ತಾ ಇರ್ಬೇಕಾದ್ರೆ ಬತ್ತಿ ಹಚ್ಚಬೇಕಾದ್ರೆ ಒಂದು ಶ್ಲೋಕ ಹೇಳ್ತಾ ಇದ್ರು, ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪದ ದೀಪ ಜ್ಯೋತಿ ಪ್ರಕಾಶಿತಂ ಅಂತ. ತಮ್ಮೆಲ್ಲರೂ ಕೂಡ ಮಂಗಳವಾಗಲಿ, ಶುಭವಾಗಲಿ, ತಮ್ಮೆಲ್ಲರೂ ಕೂಡ ಒಳ್ಳೆ ಆರೋಗ್ಯ ಸಿಗ್ಲಿ, ನೆಮ್ಮದಿ ಸಿಗ್ಲಿ ಅಂತೇಳಿ ಬಹಳ ಸಂತೋಷದಿಂದ ಎಲ್ಲ ಶ್ರೀಗಳು ಎಲ್ಲ ಸೇರಿ ನಿಮ್ಮ ಬದುಕು ಚೆನ್ನಾಗಿರ್ಲಿ ಅಂತೇಳಿ ಈ ಜ್ಯೋತಿಯನ್ನ ಇವತ್ತು ಬೆಳೆಸಿದ್ದಾರೆ. ಸೊ ಎಣ್ಣೆ ಬತ್ತಿ ಎರಡೂ ಸೇರಿ ಇವತ್ತು ಇದು ದೀಪ ಆಯಿತು. ಪಾಪ ಪುಣ್ಯ ಎರಡು ಸೇರಿ ನಮ್ಮ ಬದುಕಾಯಿತು. ಹಾಗೆ ಕಾಯಕ ಮತ್ತು ಕಾಯ ಎರಡು ಸೇರಿ ಭಕ್ತಿ ಆಯಿತು. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೇನೆ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು ಅಂತ. ನಾವು ನೂರಾರು ಹೆಸರುಗಳನ್ನ ದೇವರಿಗೆ ಕರಿತೇವೆ. ಈಶ್ವರನಿಗೆ ಶನೀಶ್ವರನಿಂದ ಹಿಡಿದು ಅನೇಕ ನೂರಾರು ಹೆಸರುಗಳನ್ನ ಈಶ್ವರನ ನಾವು ಕರೆದಂಥದ್ದು ಇತಿಹಾಸ ಇವತ್ತು ಇದೆ. ಈ ದೇಶದ ಇತಿಹಾಸ ನಮ್ಮ ಧರ್ಮಗಳನ್ನ ಉಳಿಸ್ಕೊಂಡು ಹೋಗುವಂಥದ್ದು. ಸೊ ಅದರಿಂದ ಇವತ್ತು ನಮ್ಮ ಸಿದ್ದರಾಜ ಸ್ವಾಮಿಗಳು ಎಲ್ಲ ಗಣ್ಯರನ್ನ ಕರೆಸಿ, ಶ್ರೀಗಳನ್ನ ಕರೆಸಿ, ಎಲ್ಲ ಮಠಾಧೀಶರ ಸಂಗಮ ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮವನ್ನ ನಿಮ್ಮನ್ನೆಲ್ಲ ಈ ಮಧ್ಯರಾತ್ರಿ ಸೇರಿ ಶಿವನನ್ನ, ಮಹಾದೇವರನ್ನ ನೆನೆಸ್ಕೊಂಡು ಆ ದೇವರನ್ನ ಆಚರಣೆ ಮಾಡಿ ನೆಮ್ಮದಿಯನ್ನ ಪಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ. ನಾನು ಕೂಡ ನಮ್ಮ ಮುನಿಯಪ್ಪನವರ ಮತ್ತು ಶ್ರೀನಿವಾಸ್ ಅವರ ಒತ್ತಾಯಕ್ಕೆ ಇಲ್ಲಿಗೆ ಬರಲೇಬೇಕು ಅಂತ ಹೇಳಿ ಬಹಳ ಸಂತೋಷದಿಂದ ಬಂದಿದ್ದೇನೆ. ಭಗವಂತ ಒಳ್ಳೇದು ಮಾಡಲಿ. ಈ ಡಿ.ಕೆ. ಶಿವಕುಮಾರ್ ನಿಮ್ಮ ಮಠದ ಜೊತೆಯಲ್ಲಿ, ನಿಮ್ಮ ಜೊತೆಯಲ್ಲಿ, ಸಮಾಜದ ಜೊತೆಯಲ್ಲಿ ಇರ್ತಾನೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಬಹುಶಃ ಡಿಕೆಶಿ ಸರ್ ಮಾತಾಡಿದ್ರೆ ಅವರ ಇಂಕ್ಷನ್ ತರ ಒಂದು ಡೇರಿಂಗು, ಇನ್ನೊಂದು ಕೆ ಕೈ.